Nirman shelters ಒತ್ತುವರಿ ತೆರವು ಮಾಡಿಸೇ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಓಪನ್ ಚಾಲೆಂಜ್ ಮಾಡಿದ್ವಿ, ಒತ್ತುವರಿ ತೆರವು ಮಾಡಿಸಿದ್ದೀವಿ.
ಗೋಡೆ ಹೊಡ್ತೀವಿ ಇವಾಗ.
ಎಲ್ಲ ಒಪಿನಿಯನ್ ತಗೊಂಡು ಅದ್ರ ನೆಕ್ಸ್ಟ್ ಡೇನೆ ಹೊಡಿತೀವಿ. ನಾನೇ
ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟ ನಂತರ ಬೆಂಗಳೂರು ಸುತ್ತಮುತ್ತಲು ಇದ್ದಂಥ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳು ಹಾಗೆಯೇ ಬಡಾವಣೆಗಳು ವೇಗವಾಗಿ ಅಭಿವೃದ್ಧಿಯಾಗಲು ಮತ್ತು ನಿರ್ಮಾಣವಾಗಲು ಆರಂಭವಾಯಿತು. ಈ ಒಂದು ಪ್ರತಿಷ್ಠಿತ ಬಿಲ್ಡರ್ಗಳ ಪೈಕಿ ನಿರ್ಮಾಣ್ ಶೆಲ್ಟರ್ಸ್ ಅಥವಾ ನಿಸರ್ಗ ಲೇಔಟ್ನವರು ಕೂಡ ಒಂದಾಗಿದೆ. ಸುಮಾರು 10,000ಕ್ಕೂ ಹೆಚ್ಚು ಸೈಟ್ಗಳನ್ನ ಅಂದ್ರೆ ನಿವೇಶನಗಳನ್ನ ಮಾಡಿ ಮಾರಾಟ ಮಾಡಿರ್ತಕ್ಕಂಥ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದೆ. ಆದ್ರೆ ಈ ನಿರ್ಮಾಣ್ ಶೆಲ್ಟರ್ಸ್ ಅಥವಾ ನಿಸರ್ಗ ಲೇಔಟ್ನವರು ಎಲ್ಲ ಸರ್ಕಾರಿ ನಿಯಮಗಳನ್ನ ಗಾಳಿಗೆ ತೂರಿ ಆ ಎಲ್ಲ ಸಾರ್ವಜನಿಕ ಉಪಯೋಗಕ್ಕೆ ಇದ್ದಂತ ಮೀಸಲು ನಿವೇಶನಗಳನ್ನ ಮಾರಾಟ ಮಾಡಿದ್ದಾರೆ. ಅಲ್ಲಿ ಅಕ್ರಮವಾದಂತ ಕಟ್ಟಡಗಳು ನಿರ್ಮಾಣವಾಗಿದೆ. ಇದರ ವಿರುದ್ಧ ಹಲವು ಹೋರಾಟಗಳು ನಡೆಯುತ್ತಿವೆ. ದಲಿತ ಸೇವಾ ಸಮಿತಿ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಂತ ಈ ಒಂದು ಹೋರಾಟವನ್ನ ಹಲವು ರೀತಿಯಲ್ಲಿ ಹೋರಾಟವನ್ನ ನಡೆಸಿತು. ಈಗ ಕಂದಾಯ ಇಲಾಖೆಯವರು ಬಂದು ಆ ಒಂದು CA ಸೈಟ್ಗಳನ್ನ ಅಳತೆ ಮಾಡ್ತಿದ್ದಾರೆ. ಆ ಮೂಲಕ ಅಕ್ರಮವಾಗಿ ಎಲ್ಲೆಲ್ಲಿ ಕಟ್ಟಡಗಳು ನಿರ್ಮಾಣವಾಗಿದೆಯೋ ಅವುಗಳನ್ನ ತೆರವುಗೊಳಿಸುವಂತ ಕಾರ್ಯಕ್ಕೆ ಚಾಲನೆ ದೊರೆತಿದೆ. ಆ ಒಂದು ನಿಟ್ಟಿನಲ್ಲಿ ಹೋಟೆಲ್ ಒಂದು ನಿರ್ಮಾಣವಾಗಿದ್ದಂತಹ ಜಾಗವನ್ನ ತೆರವುಗೊಳಿಸಲು ಕಂದಾಯ ಇಲಾಖೆ ಅಧಿಕಾರಿಗಳು ಮುಂದಾಗಿದ್ದರು. ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ವಿಳಂಬವಾಗಿದ್ದಕ್ಕೆ ಹೋರಾಟಗಾರರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿಯು ಕೂಡ ನಡೆದಿತ್ತು. ಈ ಒಂದು ಹೋರಾಟ ಮತ್ತು ತೆರವು ಕಾರ್ಯಾಚರಣೆ ಹೇಗಿತ್ತು ಅಂತೀರ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಹೆಸರಾಗಿ ಸ್ಟೇ ಇಲ್ಲ, ಯಾರೇ ಹೆಸರಾಗಿ ಸ್ಟೇ ಇಲ್ಲ. ಆ ವ್ಯಕ್ತಿಗೆ ಹೋಗ್ಬಿಟ್ಟು ಅಲ್ಲಿ ದುಡ್ಡು ಕಾಸು ಸೆಟಲ್ಮೆಂಟ್ ಆಗೈತೆ, ಇಡೀ ತಾಲೂಕು ಜನ ನೋಡ್ತಾವ್ರಿ. ನಿಮ್ಮ ಹೆಸರುಗಳೇ ಇಲ್ದಿರಾ ಅದನ್ನ ಬಂದು ಅವ್ರು ವಾದ ಮಾಡೋ ಅಂತ ಕೆಲಸ ಮಾಡ್ತಾರೆ ಅಂದ್ರೆ ಅಧಿಕಾರಿಗಳು ಇನ್ನು ಯಾವ ಮಟ್ಟಕ್ಕೆ ಅವ್ರು ಸೆಟಲ್ಮೆಂಟ್ ಮಾಡಿರ್ಬೋದು, ಇನ್ನು ಯಾವ ಮಟ್ಟಕ್ಕೆ ಇವರು ದುಡ್ಡು ಕಾಸು ಅಮಿಷನ್ ಇವ್ರು ತೋರಿಸಿರ್ಬೋದು. ಮೇಡಮ್, ಎಲ್ಲಾದ್ರೂ ಸ್ಟೇ ಕೊಡ್ತಾರೆ ಮೇಡಮ್ ಸರ್ಕಾರಿ ಜಾಗಕ್ಕೆ? ಓವರ್ ಆಲ್ karnataka ಎಲ್ಲಾದ್ರೂ ಹುಡುಕಿ ನೀವು, ಎಲ್ಲಿ ಕೊಡಲ್ಲ. ಸರ್ಕಾರಿ ಜಾಗಕ್ಕೆ ಸ್ಟೇನೇ ಕೊಡಲ್ಲ. ಈ ವ್ಯಕ್ತಿ ಬಂದು ಈಗ ಮಾತಾಡ್ತಾವನಂದ್ರೆ ಅವ್ರ ಹತ್ರ ಎಷ್ಟು ದುಡ್ಡು ತಗೊಂಡಿದ್ದಾನೆ?
ಒಂದು ಒಪಿನಿಯನ್ ತಗೊಳ್ಳೋಣ ಅಂತ ಅವರು.
ದಯವಿಟ್ಟು ಬೇಡ ಮೇಡಮ್, ಸರ್ಕಾರಿ ನಿಮ್ ಕೆಲಸ ಮೇಡಮ್, ನಿಮ್ ಕೆಲಸನೇ ತಾನೇ, ಬೇರೆಯವ್ರ ಕೆಲಸನಾ?
ಅಲ್ಲ, ಒಂದು ಒಪಿನಿಯನ್ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ವಲ್ಲ?
ನೀವು ಇವತ್ತು ಒತ್ತುವರಿ ತೆರವು ಮಾಡಿದ್ದೀರಾ, ಈ ಬಿಲ್ಡಿಂಗ್ ಅಲ್ಲಾಡ್ಸ್ಬಿಟ್ಟು ಹೋಗ್ರಿ.
ಅಲ್ಲಲ್ಲ, ಒಂದು ಒಪಿನಿಯನ್ ತಗೊಳ್ಳೋಷ್ಟು ಅವಕಾಶ
ಆಮೇಲೆ ನೀವೇ ಕೊಡಿ
ಈಗ ನೋಡಿ ಮೇಡಮ್, ಅದಕ್ಕೊಂದು
ಬೇಕಲ್ವಾ?
ಮೇಡಮ್. ನೀವೇ ಇರಿಯಪ್ಪ, ಇವಾಗ 5 ತಿಂಗಳು ಯಾರು ಮಾತಾಡ್ಬೇಡ್ರಿ, ನಾನು ಸರಿಲ್ಲ. 5 ತಿಂಗಳು ಅದು ಇದಕ್ಕೆ ಇವತ್ತು ಕೊಟ್ಟಿದ್ದೀರಾ ಒತ್ತುವರಿ ತೆರವು ಮಾಡೋದಕ್ಕೆ.
ಅಲ್ಲ, ನಾವು ಒತ್ತುವರಿ ತೆರವಿಗೆ ಬಂದಿರೋದು.
ಸರ್ಕಾರಿ ಜಾಗ ಒತ್ತುವರಿ ತೆರವಿಗೆ ಯಾವುದೇ ಸ್ಟೇ ಇಲ್ಲ ತೆರವಿಗೆ.
ಹೌದು,
ನಾವು ಅದನ್ನ ಕೈ ಕಾಲು ಹಿಡ್ಕೊಂಡು ಕೇಳ್ಕೊಂಡಿದ್ದಕ್ಕೆ ಕೊಟ್ಟಿರೋದು.
ಕೈ ಕಾಲು ಹಿಡ್ಕೊಂಡಿರೋದೆಲ್ಲ ಏನು
ಅಣ್ಣ ಸ್ಟಾಪ್ ಮಾಡೋ, ಸ್ಟಾಪ್ ಮಾಡೋ.
ಕೈ ಕಾಲು ಹಿಡ್ಕೊಂಡು ಅವೆಲ್ಲ ಏನಿಲ್ಲ.
ನಾನು ತಹಸೀಲ್ದಾರ್ಗೆ ಅರ್ಜಿ ಹಾಕಿ, ತಹಸೀಲ್ದಾರ್ ಅವ್ರಿಗೆ ಅರ್ಜಿ ಹಾಕಿ 5 ತಿಂಗಳಿಗೆ ಇವತ್ತು ನೀವು ಬಂದಿರೋದು.
ನೀವು ಕೊಟ್ಟಿದ್ದೀರಿ, ಅದನ್ನ ನಾನು ಮಾಡಿದ್ದೀನಿ.
ತಹಸೀಲ್ದಾರ್ ಅವ್ರಿಗೆ ಅರ್ಜಿ ಹಾಕಿ 5 ತಿಂಗಳಿಗೆ ಇವತ್ತು ನೀವು ಬಂದಿದ್ದೀರಾ. ಹಿಂದೆ ಏನು ನಡೀತೋ ಏನೋ ನಮ್ಗೆ ಗೊತ್ತಿಲ್ಲ. ಈಗ ನಾನು ನಿಮ್ಗೆ ಹೇಳೋದೇನೆಂದ್ರೆ, ಇವತ್ತು ಒತ್ತುವರಿ ತೆರವು ಮಾಡ್ಸೋದಕ್ಕೆ ಬಂದಿದ್ದೀರಾ, ಕಾಂಪೌಂಡ್ ಮುಟ್ಟಿದ್ದೀರಾ. ಅವ್ರ ಕಡೆಯಿಂದ ಏನು ಬೇಡಿಕೆ ಬಂತು ಅಥವಾ ಏನು ನಿಮಗೆ ಬೇರೆ ಥರ ಏನು ಬಂತು ಅದು ನನಗೆ ಗೊತ್ತಿಲ್ಲ. ನಾನು ಹೇಳೋಂಥದ್ದು ಒಂದೇ, ನಮ್ಗೆ ಅದ್ರಲ್ಲಿ ಕೆಲಸ ಇಲ್ಲ, ಏನು ಬಂತು ಏನು ಅಂತ.
ಯಾರಿದ್ರಪ್ಪ ಬೆಳಿಗ್ಗೆಯಿಂದ ನಾವೆಲ್ಲ ಮಾತಾಡೋವಾಗ?
ಇರೋಣ ಇರೋಣ, ಒಂದು ನಿಮಿಷ ಒಂದು ನಿಮಿಷ ಇರೋಣ, ನಾನು ಹೇಳ್ಬಿಡ್ತೀನಿ.
ಒಂದ್ ನಿಮಿಷ ನಾನು ಮಾತಾಡ್ಬಿಡ್ತೀನಿ ಇರಿ, ನಾನು ಮಾತಾಡ್ತೀನಿ ಒಂದ್ ನಿಮಿಷ ಇರಿ.
ಈಗ ಸರ್ ನಮಗೆ ಇರೋಣ ಇರೋಣ, ಈಗ ಒಂದು ನಿಮಿಷ ಕೇಳಿ ಸರ್.
ನೀವಿದ್ರ ನಾನು ಮಾತಾಡೋವಾಗ ಏನ್ ಮಾತಾಡ್ದೆ ನಾನು? ಏನ್ ಮಾತಾಡ್ದೆ? ಏನೋ ನಿಮ್ಮ ಆಪೋಸಿಟ್ ಆಗಿ ಏನಾದ್ರು ಮಾತಾಡಿದ್ನಾ?
ಹೌದು, ಇಲ್ಲ, ಬಟ್ ಈಗ ನಾವು ಬೇಕಾದಷ್ಟು ಕಾಪಿಗಳು ನೋಡಿದ್ದೀವಿ, ಬೇಕಾದಷ್ಟು ಕಾನೂನು ನೋಡಿದ್ದೀವಿ, ಬೇಕಾದಷ್ಟು ಮಾಡಿದ್ದೀವಿ.
ಕೋಲಾರ ಮೂಲದ ಸಂದೇಶ್ ಅವರು ದಲಿತ ಸೇವಾ ಸಮಿತಿಯ ವತಿಯಿಂದ ನಿಸರ್ಗ ಬಡಾವಣೆ ಅಥವಾ ನಿರ್ಮಾಣ್ ಶೆಲ್ಟರ್ಸ್ನವರ ಕ್ರಮಗಳನ್ನ ಒಂದೊಂದೇ ಬಯಲು ಮಾಡ್ತಾ CA ಜಾಗಗಳಲ್ಲಿ ಇದ್ದಂತಹ ಮೀಸಲು ಜಾಗವನ್ನ ಮಾರಾಟ ಮಾಡಿದ್ದರ ವಿರುದ್ಧ ಹೋರಾಟವನ್ನ ನಡೆಸಿದ್ದರ ಪರಿಣಾಮವಾಗಿ ಕಂದಾಯ ಇಲಾಖೆಯವರು ಅಳತೆ ಮಾಡಿ ಅವುಗಳನ್ನು ತೆರವುಗೊಳಿಸುವಂತ ಕಾರ್ಯಕ್ಕೆ ಚಾಲನೆ ದೊರೆತಿದೆ.
ಪಂಚಾಯತ್ ರಾಜ್ ಸಂಬಂಧಿತ ಪಂಚಾಯತ್ ನೀವೇ ಹೇಳಿದ್ದೀರಾ, ವಿಡಿಯೋದಲ್ಲಿ ರೆಕಾರ್ಡ್ ಆಗೈತಲ್ಲಣ್ಣ. ಪಂಚಾಯತ್
ಮೊದಲನೇ ಜಯ ಅಂತಲೇ ಇದರ ಸಂಸ್ಥಾಪಕ ಅಧ್ಯಕ್ಷ ಆಗಿರುವಂತಹ ಸಂದೇಶ್ ಅವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಿರ್ಮಾಣ ಶೆಲ್ಟರ್ಸು ಒತ್ತುವರಿ ತೆರವು ಮಾಡಿಸೇ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಓಪನ್ ಚಾಲೆಂಜ್ ಮಾಡಿದ್ವಿ. ಒತ್ತುವರಿ ತೆರವು ಮಾಡಿಸಿದ್ದೀವಿ. 361 ಬಿಲ್ಡಿಂಗ್ ಐತೆ, ಒಂದೇ ದಿನದಲ್ಲಿ ಮಾಡೋಕ್ಕಾಗಲ್ಲ, ಸುಮಾರು 2 ತಿಂಗಳ ಕಾಲಾವಕಾಶ ಬೇಕು. 360 ಬಿಲ್ಡಿಂಗು ಒತ್ತುವರಿ ತೆರವು ಆಗೇ ಆಗ್ತೈತಿ. ಆಮೇಲೆ ಸರ್ಕಾರಿ ಜಾಗಗಳಿಗೆ ಯಾರೂ ಸ್ಟೇ ಕೊಡಲ್ಲ, ಸ್ಟೇಗೆ ಸರ್ಕಾರಿ ಜಾಗಕ್ಕೆ ಸಂಬಂಧ ಇಲ್ಲ, ಅರ್ಥ ಆಯ್ತಲ್ವಾ? ಹಂಗಾಗಿ ಈಗ ಇನ್ನೂ ಒಂದು ಸರಿ ಲೀಗಲ್ ಅಡ್ವೈಸ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆರಾಮಾಗಿ ಅದು ತಗೊಳ್ತಾರೆ. ಇವರೊಂದು 3-4 ದಿನ ನಿಟ್ಟುಸ್ರು, ಅಷ್ಟರೊಳಗೆ ಅವ್ರವ್ರ ಮನೆಗಳು ಖಾಲಿ ಮಾಡ್ಕೊಂಡು ಹೋಗ್ಬೇಕು. 3-4 ದಿನದಲ್ಲೇ ಅವ್ರವ್ರ ಮನೆಗಳು ಖಾಲಿ ಮಾಡ್ಕೊಂಡು ಅವ್ರವ್ರ ಆಫೀಸುಗಳು ಖಾಲಿ ಮಾಡಿಕೊಂಡು ಅವರು ಹೋಗ್ಬೇಕು. ಅದಕ್ಕೆ ನಾವು ನಮ್ಮ ತಾಲೂಕು ತಹಸೀಲ್ದಾರ್ ಅವ್ರಿಗೆ ಮತ್ತು VA, RI, deputy tahsildar ಅವರು ಮತ್ತು ಸರ್ವೇಯರ್ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಸಹಕರಿಸಿದಂತಹ ಆನೇಕಲ್ ತಾಲೂಕಿನ ಸಮಸ್ತ ಜನತೆಗೆ ನನ್ನ ಹೃದಯಪೂರ್ವಕ ವಂದನೆಗಳು ತಿಳಿಸ್ತೀನಿ. ಯಾವುದೇ ಕಾರಣಕ್ಕೂ ಈ ಥರ ಸರ್ಕಾರಿ ಜಾಗಗಳನ್ನ ಮಿಸ್ಯೂಸ್ ಮಾಡ್ಕೊಂಡವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಅಂತ ಬಿಟ್ಟು ಹೇಳ್ತಾ, ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿಗೆ ಸಿಕ್ಕಂತಹ ಅತಿ ದೊಡ್ಡ ಜಯ ಇದು ಅಂತ ಬಿಟ್ಟು ಹೇಳ್ತಾ, ಯಾಕಂದರೆ ಸುಮಾರು 8 ತಿಂಗಳ ಸತತ ಹೋರಾಟಕ್ಕೆ ಇವತ್ತು ಯಶಸ್ವಿ ಆಗಿದ್ದೀವಿ, ನಾವು ಗೆದ್ದಿದ್ದೀವಿ. ಸೊ ಯಾವುದೇ ಹೋರಾಟನ ಕೈ ಬಿಡು ಅಂತ ಸಿಚುವೇಶನೇ ಇಲ್ಲ. ಸುಮ್ಮನೆ ಯಾವುದೇ ಹೋರಾಟನ ಸುಮ್ಮನೆ ಕೈ ಬಿಡಲ್ಲ. ಅವರು ಹೈಕೋರ್ಟಿಂದ ಸ್ಟೇ ತಂದಿರೋಂಥ ಪ್ರಾಪರ್ಟಿಗಳಿಗೆ ಅವ್ರೇನೋ ಮಾಡ್ಕೊಳ್ಳಿ, ನಮ್ದು ಅದರಲ್ಲಿ ಅಭ್ಯಂತರ ಇಲ್ಲ. ಆದರೆ ಸರ್ಕಾರಿ ಜಾಗಕ್ಕೆ ಸ್ಟೇ ಕೊಡಲ್ವಲ್ಲ, ಅದ್ರ ಮುಖಾಂತರನೇ ಇವತ್ತು ಒತ್ತುವರಿ ತೆರವು ಮಾಡಿದ್ದಾರೆ. ಅಧಿಕಾರಿಗಳು ರೆಸ್ಪಾನ್ಸ್ ಮಾಡಿ ಒಂದಷ್ಟು ಇಷ್ಟು ಮಾತ್ರ ಒಂದು ಕೆಲಸ ಮಾಡಿದ್ದಾರೆ, ತುಂಬ ಖುಷಿ ಆಗ್ತಾಯಿದೆ. ಈ 2 ತಿಂಗಳಲ್ಲಿ 361 ಬಿಲ್ಡಿಂಗು ಡೆಮಾಲೇಷನ್ ಮಾಡ್ತೀವಿ ಸರ್. ಪ್ರಬುದ್ಧಾಲಯ ಹೋಗುತ್ತೆ, VLN hotel ಹೋಗ್ತೈತೆ, ನಂದಿನಿ ಪಾರ್ಲರ್ ಹೋಗ್ತೈತೆ, ಈ ಆಫೀಸ್ ಹೋಗ್ತೈತೆ, ಜೊತೆಗೆ ದೊಡ್ಡ ದೊಡ್ಡ ವಿಲ್ಲಾಗಳು ಮನೆಗಳು 361 ಮನೆ ಡೆಮಾಲೇಷನ್ ಆಗುತ್ತೆ ಎರಡೇ ಎರಡು ತಿಂಗಳಲ್ಲಿ. Thank you so much. Jai Bhim.
Sir, ಇವಾಗ ಒತ್ತುವರಿ ತೆರವು ಮಾಡ್ತಾ ಇದ್ರು.
ಊಟಕ್ಕೆ ಕೊಟ್ಟು ಬಂದಿಷ್ಟೆಲ್ಲ ಸ್ಟಾಪ್ ಮಾಡ್ತಿದ್ದೇನೆ ಸರ್ ಅವರು ಅಧಿಕಾರಿಗಳು.
ಈಗ ನಾನು ಹೇಳೋಂಥದ್ದು ಸರ್, ಈಗ ನಾನು ಹೇಳೋಂಥದ್ದು ಇಲ್ಲಿ ಯಾರ್ಯಾರು ಕೆಲಸ ಮಾಡಿದಾರೋ, ಈ ಹಿಂದೆ ಯಾರ್ಯಾರು ಕೆಲಸ ಮಾಡಿದಾರೋ ಎಲ್ಲ ಅಧಿಕಾರಿಗಳು ಶಾಮೀಲಾಗಿರೋಂಥದ್ದು ಇಡೀ ಆನೇಕಲ್ ತಾಲೂಕು ಜನತೆಗೆ ಗೊತ್ತು.
ಎಲ್ಲೋ ಒಂದ್ ಕಡೆ ಸಾಮೇಲಾಗಿರ್ಬೋದು ಊಟಕ್ಕೂ.
ಆದರೆ ಇವತ್ತು ಒತ್ತುವರಿ ತೆರವು ಮಾಡಿದ್ದಾರೆ. ಜೊತೆಗೆ 2 ತಿಂಗಳಲ್ಲಿ 361 ಬಿಲ್ಡಿಂಗು ಡೆಮಾಲೇಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. 8 ತಿಂಗಳು ಹೋರಾಟ ಮಾಡಿದವನು ಇನ್ನೂ 2 ತಿಂಗಳು ಮಾಡಲ್ಲ. ಒತ್ತುವರಿ ತೆರವಾಗೋ ತನಕ ಹಗಲು ಇರುಳು ಅನಿರ್ದಿಷ್ಟಾವಧಿ ಹೋರಾಟ ತಾಲೂಕು ಆಫೀಸ್ ಮುಂದೆ ನಾನು ಮಾಡ್ತೀನಿ.
ಸರ್, ಇಲ್ಲಿಗಲ್ ಒಪಿನಿಯನ್ ಅಂತ ಇದ್ದಾರಲ್ಲ, ಬೆಳಗ್ಗೆ ಇಲ್ಲಿಗಲ್ ಒಪಿನಿಯನ್ ಇದೆಯಲ್ಲ ಸರ್, ಕಾಂಪೌಂಡ್ ನೋಡಿ ಅವ್ರಿಗೆ ಅಧಿಕಾರಿಗಳಿಗೆ
ಸರ್ಕಾರಿ ಜಾಗಕ್ಕೆ ಯಾವುದು ಕೊಡಲ್ಲ ಸರ್. ಇವಾಗ ನಾನು ಹೇಳೋಂಥದ್ದು ಏನಂದರೆ, ಒಂದು ನಿಮಿಷ, ಸರ್ಕಾರಿ ಜಾಗಕ್ಕೆ ಯಾವುದೇ ಕಾರಣಕ್ಕೂ ಸ್ಟೇ ಕೊಡಲ್ಲ.
ಮತ್ತೆ ಹೆಂಗೆ ಕೇಳ್ತಾ ಇದ್ದಾರೆ ಅದು?
ಅವರು ಸ್ಟೇ ತೋರಿಸಿರೋದೇನೆಂದರೆ ಬೇರೆ ಯಾವುದೋ ಪ್ರಾಪರ್ಟಿ ತೋರಿಸಿ, ಯಾವುದೋ ಚೆಕ್ ಬಂದಿಗಳು ತೋರಿಸಿ ಬೇರೆಯವ್ರದ್ದು ಪ್ರಾಪರ್ಟಿಗೆ ಸ್ಟೇ ತಂದಿರ್ತಾರೆ. ಅದೂ ಏನಂದರೆ ತಹಸೀಲ್ದಾರ್ ಅವ್ರಿಗೆ ಮತ್ತು RIಗೆ VAಗೆ ಸ್ಟೇ ತಂದಿಲ್ಲ. ಅರ್ಥ ಆಯ್ತಲ್ವಾ? ಈಗ ಒಂದು ತಹಸೀಲ್ದಾರ್, ತಾಲೂಕು ಅಧಿಕಾರಿ, ಒಬ್ಬ ದಂಡಾಧಿಕಾರಿ ನಮಗೆ ಒಂದು ದಿನ ಟೈಮ್ ಬೇಕು ಅಂತ ಹೇಳ್ಬಿಟ್ಟು ಅಂದಾಗ ಮಾಡಲಿ ಆರಾಮಾಗಿ, ಏನು ಅದರಲ್ಲೇನು ತೊಂದರೆ ಇಲ್ಲ, ಆರಾಮಾಗಿ ಮಾಡಲಿ. ಬಟ್ ಸರ್ಕಾರಿ ಜಾಗಕ್ಕೆ ಯಾವುದೇ ಸ್ಟೇ ಇಲ್ಲ, ಸ್ಟೇ ಇರೋದಕ್ಕೆ ಇದು ಸ್ಟಾಪ್ ಆಗಿಲ್ಲ.
ಹಾಗೆ ಈ ಹೋರಾಟ ಸಂಪೂರ್ಣವಾಗಿ 361 ನಿವೇಶನಗಳಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಕಟ್ಟಡಗಳು ತೆರವಾಗುವವರೆಗೂ ನಾವು ಹೋರಾಟ ಮುಂದುವರಿಸ್ತೇವೆ ಅಂತೇಳಿ ವಿವರಿಸಿದ್ದು ಹೀಗೆ.
ಸರ್, ಒಂದು ಲೀಗಲ್ ಒಪಿನಿಯನ್ ತಗೊಳ್ಳೋಕೆ ಕಾಲವಕಾಶ ದಯವಿಟ್ಟು. ಅಲ್ಲ, ನಾನೇ ನಿಮ್ಗೆ ಹೇಳ್ಬೋದಾಯ್ತು. ಯಾಕೆ ಗೊತ್ತಾ ನೋಡಿ, ನೀವು ನಮ್ಮ
ಒಳಗಡೆ ನೀವೇನೇನು ಮನೆಗಳು ಕಟ್ಕೊಂಡಿದ್ದೀರಾ, ನೀವೇನೇನು ವಿಲ್ಲಾಗಳಿವೆಲ್ಲ ಕಟ್ಕೊಂಡಿದ್ದೀರಾ, ಇದೆಲ್ಲ ಒಂದಷ್ಟು ಜಾಗ ರಾಜಕಾಲುವೆಗಳ ಮೇಲೆ ಕಟ್ಟಿದ್ದಾರೆ. ಇವಾಗ ಇದು ಇಲ್ಲಿಂದ ಸ್ಟಾರ್ಟ್ ಆಗಿ ಆ ಕಡೆ ಕೊನೆ ಗೇಟ್ ಐತಲ್ಲ ಅಲ್ಲಿ ತನಕ ಬರುತ್ತೆ. 361 ಮನೆ ಮಾರ್ಕ್ ಮಾಡಿದ್ದಾರೆ.
ಆಗಿದೆ ಮಾಡ್ತಾರೆ.
ಮಾರ್ಕು 360 ಮನೆ, 361 ಮನೆ, 361 ಮನೆಯನ್ನು ಸರ್ಕಾರಿ ಜಾಗದಲ್ಲಿ ಕಟ್ಕೊಂಡ್ರೆ ಇವತ್ತೆಲ್ಲ ನಾಳೆ ಡೆಮಾಲೇಷನ್ ಆಗೇ ಆಗುತ್ತಲ್ವಾ? ಹಾಗೆ ಆಗುತ್ತೆ. ಸರ್ಕಾರಿ ಜಾಗ ಅಲ್ವಾ? ಸರ್ಕಾರಿ ಜಾಗಕ್ಕೆ ಯಾರೂ ಸ್ಟೇ ಕೊಡಲ್ಲ. ಅದು ಬೇರೆ ಪ್ರಾಪರ್ಟಿ ತೋರಿಸಿ ಸ್ಟೇ ತಂದಿರ್ತಾರೆ ಅಷ್ಟೇ. ಇವಾಗ ಸ್ಟಾಪ್ ಆಗಿರೋದು ಸ್ಟೇಯಿಂದ ಅಲ್ಲ. ಇವರು ಇನ್ನೊಂದಷ್ಟು ಲೀಗಲ್ ಒಪಿನಿಯನ್ ಅದು ಇದು ತಗೊಂಡು 2 ತಿಂಗಳಲ್ಲಿ ಎಲ್ಲ ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿಸ್ತಾರೆ.
ಒಟ್ಟಿನಲ್ಲಿ ಒಂದು ಪ್ರತಿಷ್ಠಿತ ಬಿಲ್ಡರ್ ಎಲ್ಲ ಸರ್ಕಾರಿ ನಿಯಮಗಳನ್ನ ಗಾಳಿಗೆ ತೂರಿ ಹೀಗೆ ಮಾರಾಟ ಮಾಡಿಕೊಂಡಿದ್ದು ಎಷ್ಟು ಮಟ್ಟಿಗೆ ಸರಿ? ಈ ಒಂದು ಅಕ್ರಮಗಳಿಗೆ ಇದೀಗ ಬೆಲೆಯನ್ನ ತೆರಬೇಕಾಗಿದೆ. ಮುಂದಾದರೂ ಕೂಡ ಈ ರೀತಿಯಾದಂತಹ ಅಕ್ರಮಗಳನ್ನ ಇನ್ಯಾವುದೇ ಪ್ರತಿಷ್ಠಿತ ಬಿಲ್ಡರ್ಗಳು ಮಾಡದೆ ಸರ್ಕಾರಿ ನಿಯಮಗಳನ್ನ ಪಾಲಿಸಿದರೆ ಈ ರೀತಿಯಾದಂತಹ ಮುಜುಗರಕ್ಕೆ ಈಡಾಗುವುದನ್ನ ತಪ್ಪಿಸಿಕೊಳ್ಳಬಹುದು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಈ ಗೋಡೆ ಓಡಿಸಿದ ಇವಾಗ
ಅಲ್ಲ, ಒಪಿನಿಯನ್ ತಗೊಂಡು ಅದ್ರ ನೆಕ್ಸ್ಟ್ ಡೇನೆ ಹೊಡಿತೀವಿ. ನಾನೇ ಹೇಳ್ತಾ ಇದ್ದೀನಲ್ಲ, ಒಂದು ಒಪಿನಿಯನ್ ತಗೊಳಕ್ ಅವಕಾಶ
ಒಪಿನಿಯನ್ಗೆ 8 ತಿಂಗಳಾತಿ ಇದು ನಾವು ಹೇಳ್ಕೊಂಡ್ ಕರೆಕ್ಟಾ?
ಇಲ್ಲ ಇಲ್ಲ ಇಲ್ಲ, ನಾನೇ ಹೇಳ್ತಾ ಇದ್ದೀನಲ್ಲ, ನಾನೇ ಖುದ್ದು, ಅಲ್ಲಲ್ಲ, ನಾವೇ ಖುದ್ದು ನಿಂತು ಅದನ್ನ ಒಪಿನಿಯನ್ ತಗೋತೀವಿ ಸರ್, ದಯವಿಟ್ಟು.
ಇವಾಗ ಇನ್ನ ಗೌರ್ಮೆಂಟ್ ಒಪಿನಿಯನ್ ಬಂತ ಇವ್ರಿಗೆ ಇವಾಗ ಇಲ್ಲಿ ಗಂಟ ಬಂದಿಲ್ಲ ಮೇಡಮ್. ಇಲ್ಲಿ ಗಂಟ ಗೌರ್ಮೆಂಟ್ ಒಪಿನಿಯನ್ ಅದು ಯಾವ್ದೋ ಲೀಗಲ್ ಒಪಿನಿಯನ್ ಇಲ್ಲಿ ತನಕ ಇವಾಗ ಬಂದೇ ಇಲ್ಲ. ಆ ಥರ ಮಾಡ್ತಾನ ಅವನು.
ನನ್ನ ಗಮನಕ್ಕೆ ಬಂದಿರೋದು ಇವತ್ತು.
ಮೇಡಮ್ ಸಿ ಮೇಡಮ್, ಮೇಡಮ್ ನಿಮ್ಮ ಹೆಸರಿತ್ತು ನಮ್ಗೆ ಹೇಳಿ ನೋಡಪ್ಪ, ಗೌರ್ಮೆಂಟ್ ಜಾಗಕ್ಕೆ ಸ್ಟೇ ತಂದವ್ರೆ, ನಾವು ಮಾಡೋಕ್ಕಾಗಲ್ಲ ಅಂತ ಕೊಡಿ ನನಗೆ, ನಮ್ದೇನು ಅಬ್ಜೆಕ್ಷನ್ ಅಲ್ವಾ?
ಸೊ ನಾನು ಒಂದು ಒಪಿನಿಯನ್ ಕೊಡೋದಕ್ಕೆ ಒಂದು ಕಾಲಾವಕಾಶ ಅಲ್ಲ, ಅಟ್ಲೀಸ್ಟ್ ಅದನ್ನ ತಿಳ್ಕೊಳಕ್ಕಾರು ಬೇಕಲ್ವಾ? ನನ್ನನ್ನ ಇನ್ಕ್ಲೂಡ್ ಮಾಡೋರೋ ಇಲ್ವೋ ಅಂತಾರು ತಿಳ್ಕೊಬೇಕಲ್ವಾ?
ಇರ್ರಿ, ಗೌರ್ಮೆಂಟ್ ಸ್ಥಳಕ್ಕೆ ಸ್ಟೇ ತಂದವ್ರೆ ಮೇಡಮ್.
ನಾನು ಇಷ್ಟೇ ಕೇಳ್ತಾ ಇರೋದು, ನನ್ನನ್ನು ಇನ್ಕ್ಲೂಡ್ ಮಾಡೋರೋ ಇಲ್ವೋ ಅಟ್ಲೀಸ್ಟ್ ಅಧಿಕಾರ ಒಂದು ಪರಿಶೀಲನೆ ಮಾಡ್ಬೇಕಲ್ವಾ?
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಯಾವುದೇ ಕಾರಣಕ್ಕೂ ತಾಲೂಕು ಆಫೀಸ್ನಾಗ್ಬೋದು, ಕಂದಾಯ ಇಲಾಖೆನಾಗ್ಬೋದು, ಇನ್ಕ್ಲೂಡ್ ಮಾಡಿಲ್ಲ, ಇನ್ಕ್ಲೂಡ್ ಮಾಡಿಲ್ಲ.
ನಾವೇ ಹೇಳ್ತಾ ಇದೀವಿ ಮೇಡಮ್, ಅಷ್ಟು ಹೇಳಿ.
ಒಪಿನಿಯನ್ ತಗೋಬೇಕು.
ಏ ಕೊಡೋಣ ಸ್ಟೇ ಕಾಪಿ.